Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತು ನೋಡಿ ಮನೆ ಮುಂದೆ ಅಂಡೆ ಕಟ್ಟೋಕ್ಕೆ ಅಂತ ಬಂದಿದ್ದರು ಗಾರೆ ಕೆಲಸದವರು. ಅದಕ್ಕೆ ಈ ಥರ ಗರಿಕೆ ಎಲ್ಲ ಬೆಳೆದಿತ್ತು, ಕಸ ಗುಡ್ಸೋಕೆ ಆಗ್ತಾ ಇರಲಿಲ್ಲ ಫ್ರೆಂಡ್ಸ್, ಎಲ್ಲ ಸಿಗಾಕೊಂಬಿಡೋದು. ಅದಕ್ಕೆ ನೀಟಾಗಿ ಹಿಂಗೆಲ್ಲ ಕೆತ್ತಿಸ್ಬಿಟ್ಟು ಅದಕ್ಕೆ ಸಿಮೆಂಟ್ ಹಾಕ್ಸೋಣ ಅಂತಂದು ರೆಡಿ ಮಾಡಿಸ್ತಾ ಇದ್ದೀವಿ. ಹೇಗೂ ಅಂಡೆ ಕಟ್ಟೋಕ್ಕೆ ಬಂದಿದ್ರಲ್ಲ, ಮತ್ತೆ ಇನ್ನು ಹುಡುಕಿದ್ರೆ ಸಿಗೋದಿಲ್ಲ ಅಂದ್ಕೊಂಡು ಈ ಥರ ಎಲ್ಲ ನೀಟಾಗಿ ಫಸ್ಟು ಕೆತ್ತಿಬಿಡಿ, ಆಮೇಲೆ ಕಸ ಗುಡಿಸ್ಕೊಂಬಿಟ್ಟು ಸಿಮೆಂಟ್ ಮಾಡಿರಂತ್ರಿ ಅಂತ. ಅಂಡೆ ಅಂತೂ ಎಲ್ಲ ಕಿತ್ಬಿಟ್ಟು ಈ ಥರ ಅರ್ಧ ಕಟ್ಟಿದ್ದಾರೆ. ಒಂದೇ ಸಲ ಕಟ್ಟಿದರೆ ನೀಟಾಗಿ ಬರಲ್ವಂತೆ, ಅದಕ್ಕೆ ಈ ಥರ ಫಸ್ಟು ಇಟ್ಕೆಲೆಲ್ಲ ಕಟ್ಟಿಬಿಟ್ಟು ಒಂದಿನ ಅದು ಮಡಿಕೆ ಎಲ್ಲ ಕೂರಿಸ್ಬಿಟ್ಟು ಫಿಕ್ಸ್ ಮಾಡಿ ಬಿಡ್ತಾರೆ. ಅದೆಲ್ಲ ಒಂದಿನ ಕ್ಯೂರಿಂಗ್ ಆದಮೇಲೆ ಇನ್ನೊಂದು ದಿನ ಬಂದುಬಿಟ್ಟು ಅದಕ್ಕೆ ಪ್ಲಾಸ್ಟಿಂಗ್ ಮಾಡ್ತಾರೆ. ನೋಡಿ, ಫಸ್ಟ್ ಡೇ ಈ ಥರ ಮಾಡಿಬಿಟ್ಟು ಆಚೆ ಕಡೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಇದು ನೆಕ್ಸ್ಟ್ ಡೇ ಈ ಥರ ಮಾಡಿದ್ದಾರೆ, ಎಲ್ಲ ಮೇಲ್ಗಡೆ ಹಾಕ್ಬಿಟ್ಟು ಈ ಥರ ಸಿಮೆಂಟೆಲ್ಲ ಕವರ್ ಮಾಡಿದ್ದಾರೆ. ಇನ್ನೂ ಇದಕ್ಕೆ ನೀಟಾಗಿ ಪ್ಲಾಸ್ಟಿಂಗ್ ಕೊಟ್ಟಿಲ್ಲ. ಇದು ಗೋಡೆನ ಯಾಕೆ ಹಿಂಗೆ ಕೆತ್ತಿದ್ದಾರೆ ಅಂದರೆ ಅಲ್ಲಿಗೆ ಸ್ವಲ್ಪ ಟೈಲ್ಸ್ ಕಲಸ ಹಾಕೋಣ ಅಂತ, ಟೈಲ್ಸ್ ಕಲಸ ತರಿಸ್ಬಿಟ್ಟು ಹಾಕ್ಸೋಣ ಅಂತ ಆ ಥರ ಮಾಡಿಸ್ತಾ ಇದ್ದಾರೆ. ಇಷ್ಟು ಮಾಡಿಬಿಟ್ಟು ಬಿಟ್ಟು ಹೋಗಿದ್ರು, ಮತ್ತೆ ನೆಕ್ಸ್ಟ್ ಡೇ ಬರ್ತೀವಿ ಅಂತ. ನೋಡಿ, ನಮ್ಮ ಚಾರ್ಲಿ ಎಲ್ಲ ಕೆತ್ಬಿಟ್ಟು ಒಣಕೊಂಡ್ಲಿ ಅಂತ ಬಿಟ್ಬಿಟ್ಟು ಹೋಗಿದ್ರು. ನೋಡಿಬಿಟ್ಟು ಅದು ಮೂಸ್ತಾ ಇದೆ, ಅಲ್ಲಿ ಏನಾದರೂ ಇದೆಯಾ ಅಂತವ. ಆಮೇಲೆ ನಾವು ಓಡಿಸಿದೆ, ಹೋಗ್ಬಿಡ್ತು. ನೆಕ್ಸ್ಟು ನೋಡಿ ಅಂಡೆನೆಲ್ಲ ನೀಟಾಗಿ ನೆಕ್ಸ್ಟ್ ಡೇ ಬಂದುಬಿಟ್ಟು ಫಿನಿಶಿಂಗ್ ಮಾಡಿದ್ರು. ಎಷ್ಟು ಚೆನ್ನಾಗಿ ನೀಟಾಗಿ ಮಾಡಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದಕ್ಕೆ ಕಲ್ಲೊಂದು ಹಾಕಿಸ್ಬೇಕು, ಕಲ್ಲು ತರಿಸ್ಬಿಟ್ಟು. ಅಂಡೆ ಅಂತೂ ತುಂಬ ಚೆನ್ನಾಗಿ ನೀರೆಲ್ಲ ನೀಟಾಗಿ ಹೋಗಂಗೆ ಉರಿ ಎಲ್ಲ ಹಾಕ್ಬಿಟ್ಟು ತೋರಿಸ್ಬಿಟ್ರು. ಹೇಗೆ ಬಂದಿದೆ, ಏನು ಹೊಗೆ ಆಗುತ್ತಾ ಏನು ಅಂತ ಎಲ್ಲ ನೀಟಾಗಿ ಉರಿ ಹಾಕಿ ತೋರಿಸಿ ನೀಟಾಗಿ ಚೆನ್ನಾಗಿ ಮಾಡಿಕೊಟ್ರು. ಅಂಡೆ ಕೆಲಸ ಎಲ್ಲ ಮುಗಿದ್ಮೇಲೆ ನೋಡಿ ಆಚೆ ಕಡೆ ಕಲ್ಲಿಗೆಲ್ಲ ಸಿಮೆಂಟ್ನ ಹಾಕ್ತಿದ್ದಾರೆ. ಸ್ವಲ್ಪ ಸ್ವಲ್ಪ ಇನ್ನೊಂಚೂರು ಸಂದಿಲ್ಲೆಲ್ಲ ಹುಲ್ಲಿತ್ತಲ್ಲ, ಅದನ್ನು ಅವ್ರ ಕರ್ನೆಯಲ್ಲಿ ನೀಟಾಗಿ ಕೆತ್ಕೊಂಡು ಕೆತ್ಕೊಂಡು ಸಿಮೆಂಟ್ನ ಹಾಕ್ತಾಯಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಸಂಧಿ ಸಂದಿಲೆಲ್ಲ ಸ್ವಲ್ಪ ಸ್ವಲ್ಪನೇ ಗರಿಕೆ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ತೆಕ್ಕೊಂಬಿಟ್ಟು ಸಿಮೆಂಟ್ ಹಾಕ್ತಾಯಿದ್ದಾರೆ. ಮತ್ತು ಫುಲ್ಲೆಲ್ಲ ಫಿನಿಶಿಂಗ್ ಮಾಡಿದ್ರು. ಇದು ನಾನು ನೆಕ್ಸ್ಟ್ ಡೇಯಿಂದ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಮತ್ತು ನಿನ್ನೆ ಎಲ್ಲ ಫಿನಿಶಿಂಗ್ ಮಾಡೋದು ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅವರಿಗೆ ತಿಂಡಿ ಮಾಡೋದು, ಊಟಕ್ಕೆ ಮಾಡೋದು, ಟೀ ಮಾಡೋದು, ಕಾಫಿ ಮಾಡೋದು ಇದೆ, ಅವ್ರಿಗೆ ಸಪ್ಲೈ ಮಾಡೋದೇ ಆಗ್ಬಿಡ್ತು. ನನಗೆ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ನೀಟಾಗೆಲ್ಲ ಫಿನಿಶಿಂಗ್ ಮಾಡಿಬಿಟ್ಟು ಹೋದರು. ನೆಕ್ಸ್ಟ್ ಡೇ ನಾನು ಟಿಫನಿಗೆ ದೋಸೆ ಮಾಡಿ, ಚಟ್ನಿ ಮಾಡಿ, ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ ಬೆಳಗ್ಗೆ ಮಕ್ಳಿಗೆ ಟಿಫನಿಗೆ ಅಂತ. ನೋಡಿ, ಬೆಳಗ್ಗೆ ಇವಾಗ ತುಂಬ ಚಳಿ ಇದೆ ಫ್ರೆಂಡ್ಸ್. ತುಂಬ ಚಳಿ ಇರೋದ್ರಿಂದ ನಾನು ಸ್ವೆಟ್ರು, ಮಫ್ಲರ್ ಎಲ್ಲ ಹಾಕ್ಕೊಂಡು ಚಳಿ ತಡಿಲಾರ್ದೇ ಟಿಫನ್ ಮಾಡೋಣ ಅಂತ ಒಳಗೆ ಬಂದೆ.
ಫಸ್ಟು ಈರುಳ್ಳಿ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು, ಈರುಳ್ಳಿಲಂತೂ ಇವಾಗ ಬರ್ತಾ ಇರೋ ಈರುಳ್ಳಿಲಿ ಬರೀ ಮಸಿ ಫ್ರೆಂಡ್ಸ್. ಎಷ್ಟು ನೀಟಾಗಿ ಕ್ಲೀನ್ ಮಾಡಿಕೊಂಡ್ರು ಮಸಿ ಮಸಿ. ಅದು ಏನಕ್ಕೆ ಆ ಥರ ಬರುತ್ತೋ ಗೊತ್ತಿಲ್ಲ. ಫಸ್ಟ್ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈರುಳ್ಳಿನ ನೆನೆಯೋಕೆ ಇಟ್ಟಿದ್ದೀನಿ, ಯಾಕಂದರೆ ಅದು ಮಸಿ ಹೋಗೋದಿಲ್ಲ ಅಂತ. ಆಮೇಲೆ ಇವು ಮೆಣಸಿನ್ಕಾಯಿ ತುಂಬ ಎಳೆಯದು ಫ್ರೆಂಡ್ಸ್, ಖಾರನೇ ಇಲ್ಲ ಈ ಸಲ ತಂದಿರೋದಂತೂ. ಅದಕ್ಕೇ ಎಷ್ಟು ಜಾಸ್ತಿ ಮೆಣಸಿನ್ಕಾಯಿ ಹಾಕಿದರೂ ಖಾರನೇ ಆಗೋಲ್ಲ. ದೊಡ್ಡ ದೊಡ್ಡದಾಗಿ ಸೀಳಿ ಹಾಕಿದ್ದೀನಿ, ಯಾಕಂದರೆ ಕೈಗೆ ಸಿಕ್ಕಿದ್ರೆ ಎತ್ತಿ ಸೈಡಿಗೆ ಇಡ್ತಾರೆ. ಚಿಕ್ಕದಾಗಿ ಹೆಚ್ಚಿಬಿಟ್ರೆ ಮಕ್ಳಿಗೆ ಬಾಯಿ ಸಿಗುತ್ತೆ, ಮತ್ತೆ ಅದನ್ನು ಪಲ್ಯದಲ್ಲಿ ತೆಗ್ದಿಕ್ಕೋಕ್ಕಾಗಲ್ಲ, ಮತ್ತು ಊಟನೇ ಬಿಟ್ಬಿಡ್ತಾರೆ ಅಂದ್ಕೊಂಡು ನಾನು ಯಾವುದೇ ಟಿಫನ್ಗಾದರೂ ಅಷ್ಟೇ, ಪಲ್ಯಕ್ಕಾಗಲಿ ದಪ್ಪ ದಪ್ಪದಾಗಿ ಹೆಚ್ಚಿಬಿಡ್ತೀನಿ ಮೆಣಸಿನ್ಕಾಯಿ ಮಾತ್ರ. ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಆಲೂಗಡ್ಡೆನ ಬೇಯಿಸೋಕ್ಕೆ ಇಟ್ಟಿದ್ದೀನಿ. ನಾನು ಮೊನ್ನೆ ಇನ್ನೊಂದು ದಿನ ಆಲೂಗಡ್ಡೆನ ಸಿಪ್ಪೆನ ಹೆರೆದ್ಬಿಟ್ಟು ಬೇಯ್ಸೋಕೆ ಇಟ್ಟಿದ್ದೆ. ಇನ್ನು ಇವತ್ತು ಬೇರೆ ಥರ ಇಟ್ಟಿದ್ದೀನಿ, ಸಿಪ್ಪೆ ಬೆರಕೆನೇ ಇಟ್ಟಿದ್ದೀನಿ. ಅದನ್ನು ಈಸಿಯಾಗಿ ಹೇಗೆ ನಾವು ಸುಲ್ಕೊಳೋದು ಅಂತ ನಿಮಗೆ ತೋರಿಸ್ತೀನಿ. ತುಂಬ ಈಸಿ, ಅದನ್ನು ಸುಲಿಬೇಕು ಅನ್ನೋಂಗಿಲ್ಲ, ಬಿಸಿ ಇರುತ್ತೆ, ಆರಬೇಕು ಕಾಯಬೇಕು ಅನ್ನೋಂಗಿರಲ್ಲ. ನಾನು ಯಾವ ಮೆಥಡಲ್ಲಿ ನಾನು ಅದನ್ನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಆಮೇಲೆ ಇನ್ನೊಂದು ಕಡೆ ಚಟ್ನಿ ಮಾಡೋಣ ಅಂತಂದು ಕಡಲೆಬೇಳೆನ ಹುರಿತಾ ಇದ್ದೀನಿ. ಡೈಲಿ ಕಡಲೆ ಚಟ್ನಿನೇ ಇಷ್ಟ, ತಿನ್ನೋಕ್ಕೂ ಬೇಜಾರು ಫ್ರೆಂಡ್ಸ್. ಅದಕ್ಕೇ ಇವತ್ತು ಕಡಲೆಬೇಳೆನ ಹುರಿದ್ಬಿಟ್ಟು ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಕಾಳು ಚಟ್ನಿಗಳು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಮ್ಮನೇಲಿ ಇಷ್ಟಪಟ್ಟು ತಿಂತಾರೆ. ಹೆಸ್ರು ಕಾಳು ಚಟ್ನಿ ಆಗಲಿ, ಹುರುಳಿಕಾಳು ಚಟ್ನಿ, ಕಡಲೆಬೇಳೆ ಚಟ್ನಿ, ಹಿಂಗೆ ಒಂದೊಂದು ದಿನ ಒಂದೊಂದು ಥರ ಮಾಡ್ತೀನಿ. ಹಸಿಮೆಣ್ಸಿನ್ಕಾಯಿನ ಹುರ್ಕೋತಾ ಇದ್ದೀನಿ, ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ನೀಟಾಗಿ ಹುರ್ಕೊತಾ ಇದ್ದೀನಿ ಡ್ರೈ ಆಗೇ, ಎಣ್ಣೆ ಏನು ಹಾಕ್ಕೊಂಡಿಲ್ಲ. ಕಡಲೆಬೇಳೆನ ಹುರ್ದು ಎತ್ತಿಟ್ಟು. ಬರೀ ಕಾಯಿ ಚಟ್ನಿ ಅಂದರೆ ಬೇಜಾರು ಫ್ರೆಂಡ್ಸ್, ಚೆನ್ನಾಗಿರಲ್ಲ, ತಿಂದು ತಿಂದು ಬೋರ್ ಅನಿಸುತ್ತೆ. ಸ್ವಲ್ಪ ಏನಾದರೂ ಕಾಳನ್ನ ಹುರಿದ್ಬಿಟ್ಟು ಹಾಕ್ಕೊಂಡು ಚಟ್ನಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು ನನ್ನ ವೀಡಿಯೋದಲ್ಲಿ ಹೆಸ್ರು ಕಾಳು ಚಟ್ನಿನೂ ತೋರಿಸಿದ್ದೀನಿ, ಕಡಲೆಬೇಳೆ ಚಟ್ನಿ ಇದು. ಏನಿಲ್ಲ, ಕಡಲೆಬೇಳೆನ ಸ್ವಲ್ಪ ಕೆಂಪಗೆ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ತೊಳೆದು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಮಾಮೂಲಿ ಏನೇನು ಎಲ್ಲ ಚಟ್ನಿಗೆ ಉಪಯೋಗಿಸ್ತೀವೋ ಅದೇ ಥರ ಸ್ವಲ್ಪ ಉಪ್ಪು, ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹುರಿದಿರೋದು, ಒಂದೆರಡು ಎಸ್ಲು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೆ ಹುರಿಯೋದಕ್ಕೆ. ಆಮೇಲೆ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಬಿಟ್ರೆ ಚಟ್ನಿ ಅಂತೂ ರೆಡಿ ಆಗುತ್ತೆ. ನಾನು ನಮ್ಮ ಮನೇಲಿ ಕರೆಂಟ್ ಇರಲಿಲ್ಲ ಫ್ರೆಂಡ್ಸ್, ಕರೆಂಟು ಶಿಫ್ಟ್ ಇರೋದ್ರಿಂದ ನನ್ನ ಮಗನ್ನ ಬಿಟ್ಟು ಬರೋಕ್ಕೆ ಹೋಗ್ತೀನಲ್ಲ, ನನ್ನ ಫ್ರೆಂಡ್ ಮನೇಲೇ ಮಿಕ್ಸಿಗೆ ಹಾಕ್ಕೊಂಬಿಡೋಣ ಅಂತ ಈ ಥರ ಡಬ್ಬಿಗೆ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಮಕ್ಕಳಿಗೇನು ಚಟ್ನಿನ ಬಾಕ್ಸಿಗೆ ಹಾಕೋದಿಲ್ಲ, ಯಾಕಂದರೆ ಮಧ್ಯಾಹ್ನಕ್ಕೆ ಅಳಿಸ್ಬಿಡುತ್ತೆ ಅಂತಂದು ಬರೀ ಪಲ್ಯ ಒಂದನ್ನು ಹಾಕ್ತೀನಿ. ಹಾಗಾಗಿ ಚಟ್ನಿಗೆಲ್ಲ ರೆಡಿ ಮಾಡಿ ಬಾಕ್ಸ್ನ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಹೋಗುವಾಗ ತೊಗೊಂಡೋಗಿ ಹಾಕ್ಸ್ಕೊಂಬರ್ಬೋದು ಅಂತ ರೆಡಿ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟು ನಾನು ದೋಸೆ ಹಿಟ್ಟನ್ನ ಏನೂ ರಾತ್ರಿ ರೆಡಿ ಮಾಡಿರಲಿಲ್ಲ. ನಾನು ಯಾವತ್ತೂ ಅಷ್ಟೇ ದೋಸೆ ಹಿಟ್ಟಿಗಾಗಲಿ ಇಡ್ಲಿ ಹಿಟ್ಟಾಗಲಿ ರಾತ್ರಿಯೇ ಉಪ್ಪು ಏನೂ ಹಾಕೋದಿಲ್ಲ. ಸೋಡಾ ಅಂತೂ ನಾನು ದೋಸೆಗೆ ಬಳಸೋದೇ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಮೆಂತ್ಯ ಹಾಕಿರ್ತೀನಲ್ಲ, ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಉಪ್ಪೊಂದು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಸೈಡಿಗೆ ಎತ್ತಿಟ್ಬಿಟ್ಟೆ. ನೋಡಿ, ಆಲೂಗಡ್ಡೆ ಅಂತೂ ಬೆಂದಿತ್ತು, ಸ್ವಲ್ಪ ಜಾಸ್ತಿನೇ ಬೆಂದಿತ್ತು ಫ್ರೆಂಡ್ಸ್. 2 ವಿಷಲ್ ಹಾಕಿದರೆ ಸಾಕಾಗೋದು, 3 ವಿಷಲ್ ಹಾಕ್ಸ್ಬಿಟ್ಟೆ, ಚೆನ್ನಾಗಿ ಮೊಸರು ಥರ ಬೆಂದ್ಬಿಟ್ಟಿತ್ತು. ನೋಡಿ, ಇದನ್ನು ನಾನು ಮೊಬೈಲಲ್ಲೇ ನೋಡಿದ್ದು ಟ್ರಿಕ್ನ.
ನಾವು ಸಿಪ್ಪೆ ಸುಲಿಯಂಗೂ ಇರಲ್ಲ, ಆಮೇಲೆ ಅದನ್ನು ಇಸ್ಕೋ ಥರನೂ ಇರಲ್ಲ. ಈ ಥರ ಬೋಂಡ ಹಾಕೋದು ಜಾಲರಿ ಇರುತ್ತಲ್ಲ, ಅದಕ್ಕೆ ಈ ಥರ ಉಲ್ಟಾ ಮಾಡ್ಕೊಂಬಿಟ್ಟು ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಅದೇ ಪೀಸ್ ಪೀಸ್ ಆಗುತ್ತೆ. ಅದೇ ಸಿಪ್ಪೆನೂ ನೀಟಾಗಿ ಸುಲ್ಕೋಬೋದು. ಎಷ್ಟು ಈಸಿಯಾಗಿ ಬರುತ್ತೆ ಅಂದರೆ ಏನು ಎಫರ್ಟೇ ಹಾಕೋಂಗಿಲ್ಲ. ಸುಡ್ತಾ ಇದೆ, ಬಿಸಿ ಇದೆ ಅಂತ ಕಾಯೋದು ಬೇಕಾಗಲ್ಲ ಫ್ರೆಂಡ್ಸ್. ಸುಮ್ಮನೆ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಪ್ರೆಸ್ ಮಾಡಿದರೆ ಎಲ್ಲ ನೀಟಾಗಿ ಸ್ಮ್ಯಾಶು ಆಗುತ್ತೆ, ಮತ್ತು ಸಿಪ್ಪೆನೂ ನೀಟಾಗಿ ಅದರೊಳಗಡೆ ಹೋಗಲ್ಲ, ನೀಟಾಗಿ ತೆಕ್ಕೋಬೋದು. ನೋಡಿ, ನಾನು ಈ ಥರ ಎಷ್ಟು ಚೆನ್ನಾಗಿ ಬಂತು ಅಂದರೆ ತುಂಬ ಚೆನ್ನಾಗಿ ಬಂತು. ಮತ್ತು ನಾವು ಅದನ್ನು ಸ್ಮ್ಯಾಶ್ ಮಾಡಬೇಕು ಅಂತ ಇರಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿ ಅದೇ ಸ್ಮ್ಯಾಶ್ ಆಗಿಬಿಟ್ಟು ಒಂದು ಸಹ ಗಂಟಿಲ್ಲದೆ ಥರ ನೀಟಾಗಿ ಸಿಪ್ಪೆ ಸುಲ್ಕೊಂಡು ಸ್ಮ್ಯಾಶ್ ಆಗಿತ್ತು. ನೆಕ್ಸ್ಟು ನಾನು ಪಲ್ಯಕ್ಕೆ ಒಗ್ಗರಣೆಗೆ ಸ್ವಲ್ಪ ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಕಡಲೆಬೇಳೆ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ಚಟಪಟ ಅಂತ ಸಿಡಿದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊನ ಲಾಸ್ಟಲ್ಲಿ ಹಾಕ್ಕೋಬೇಕು. ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅರಿಶಿನ ಪುಡಿ ಹಾಕ್ಕೊಂಬಿಟ್ರೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಲಾಸ್ಟಲ್ಲಿ ಆಲೂಗಡ್ಡೆನ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ರೆ ಆಲೂಗಡ್ಡೆ ಪಲ್ಯ ಅಂತೂ ರೆಡಿ ಆಗುತ್ತೆ. ತೆಂಗಿನಕಾಯಿ ಹಾಕೋದು ಹಾಕ್ತೀನಿ ಒಂದೊಂದು ಸಲ. ಇವತ್ತು ತೆಂಗಿನಕಾಯಿ ತುರಿಯೋಕ್ಕೆ ಟೈಮ್ ಆಗಲಿಲ್ಲ, ಹಂಗಾಗಿ ಹಾಕಲಿಲ್ಲ. ತೆಂಗಿನಕಾಯಿ ನಿಮಗೆ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ತೆಂಗಿನಕಾಯಿ ನಾವು ಯೂಸ್ ಮಾಡ್ತೀವಿ ಫ್ರೆಂಡ್ಸ್. ತೆಂಗಿನಕಾಯಿ ಬೆಳೆಯೋದ್ರಿಂದ ಎಲ್ಲ ಪಲ್ಯಗಳಿಗೂ ಯೂಸ್ ಮಾಡ್ತೀವಿ. ಹೋಟೆಲ್ಗಳಲ್ಲಿ ಅಷ್ಟಾಗಿ ತೆಂಗಿನಕಾಯಿನ ಹಾಕಲ್ಲ ಆಲೂಗಡ್ಡೆ ಪಲ್ಯಕ್ಕೆ ಯಾರು ಟೌನಲ್ಲಿ. ನಾವು ಬೆಳೆಯೋದ್ರಿಂದ ತೆಂಗಿನಕಾಯಿನ ಉಪಯೋಗಿಸ್ತೀವಿ. ಹಾಗಾದ ಅಂದರೆ ಇವತ್ತು ಇರಲಿಲ್ಲ ತೆಂಗಿನಕಾಯಿ, ಮತ್ತೆ ಯಾರು ಸುಲ್ಕೊಂಡು ತುರ್ಕೊಳೋರು ಅಂತಂದು ತೆಂಗಿನಕಾಯಿ ಹಾಕ್ದಲೇ ಮಾಡಿದೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಅದು ಪಲ್ಯ ಹೋಗ್ಬಿಟ್ಟು ಒಳ್ಳೆ ಮೊಸರು ಆದಂಗೆ ಆಗಿಬಿಡ್ತು ಫ್ರೆಂಡ್ಸ್. ಜಾಸ್ತಿ ಬೆಂದ್ಬಿಟ್ಟಿತ್ತು ಆಲೂಗಡ್ಡೆ. ಪಲ್ಯ ಟೇಸ್ಟ್ ಅಂತೂ ಚೆನ್ನಾಗಿತ್ತು, ಸ್ವಲ್ಪ ಗ್ರೇವಿ ಥರ ಆಗಿತ್ತು ಅಷ್ಟೇ. ಆಮೇಲೆ ನೋಡಿ, ಮಕ್ಕಳಿಗೆಲ್ಲ ದೋಸೆ ಹಾಕ್ಕೊಡ್ತಾಯಿದ್ದೀನಿ ತಿನ್ನೋದಕ್ಕೂ ಮತ್ತು ಡಬ್ಬಿಗೆ ಎರಡು ಕಡೆಗೂ ಹಾಕಬೇಕಿತ್ತು. ಬೇಗ ಬೇಗ ಒಂದೇ ಅವಸರಕ್ಕೆ ಫಸ್ಟು ತಿನ್ನೋಕೆ ಹಾಕ್ಕೊಟ್ಬಿಡ್ತೀನಿ, ಆಮೇಲೆ ಬಾಕ್ಸಿಗೆ ಹಾಕ್ತೀನಿ. ತಿನ್ನೋಕ್ಕೆ ಸ್ವಲ್ಪ ಹಿಂಗೆ ರೋಸ್ಟ್ ಮಾಡಿಬಿಡ್ತೀನಿ, ಇಲ್ಲೇ ಬಿಸಿ ತಿಂತಾರಲ್ಲ. ಬಾಕ್ಸಿಗೆ ಹಾಕೋಕ್ಕೆ ಸ್ವಲ್ಪ ಸೆಟ್ ದೋಸೆ ಥರ ಚಿಕ್ಕದಾಗಿ ಹಾಕ್ಬಿಟ್ಟು ಸ್ಮೂತಾಗಿರಲಿ ಅಂತ ಬಾಕ್ಸಿಗೆ ಹಾಕ್ತೀನಿ ಫ್ರೆಂಡ್ಸ್. ಇವತ್ತು ನೋಡಿ, ಇಬ್ಬರಿಗೂ ಅಷ್ಟೇ ಒಂದೇ ಟೈಮ್ ಇರುತ್ತಲ್ಲ, ಹಂಗಾಗಿ ಎಷ್ಟು ಬೇಗ ಮಾಡಿದ್ರೂ ಟೈಮ್ ಆಗೇ ಬಿಡುತ್ತೆ. ಆಮೇಲೆ ನನ್ನ ಮಗಳಿಗೆ ತಲೆ ಬೇರೆ ಬಾಚಬೇಕಿರುತ್ತೆ, ತಲೆ ಬಾಚೋನು, ಟಿಫನ್ ಮಾಡೋನು, ಬಾಕ್ಸಿಗೆ ಹಾಕೋಣ, ಒಂದೇ ಅವಸರ ಮಾಡ್ತಿರ್ತಾರೆ. ಇನ್ನೇನು ಮಾಡೋದು, ಇನ್ನು ಲೇಟ್ ಆಯಿತು ಅಂದರೆ ತಿಂಡಿ ತಿನ್ನೋದು ಬಿಟ್ಟೇ ಹೋಗ್ಬಿಡ್ತಾರೆ. ಅದಕ್ಕೆ ಎಷ್ಟಾದರೂ ಕಷ್ಟ ಆಗಲಿ ಅಂತಂದು ಮಕ್ಕಳು ಫಸ್ಟ್ ತಿಂದು ಹೋಗ್ಬಿಟ್ರೆ ಸಾಕಂತ ಬೇಗ ಬೇಗ ಮಾಡಿಬಿಡ್ತೀನಿ. ಇನ್ನೊಂದು ಕಡೆ ತವ ಇಟ್ಬಿಟ್ಟು ಎರಡು ಕಡೆ ತವದಲ್ಲೂ ಮಾಡಿ ಮಾಡಿ ಬೇಗ ಒಂದು ಕಡೆಗೆ ತಿನ್ನೋಕೆ ಕೊಡ್ತೀನಿ, ಇನ್ನೊಂದು ಕಡೆ ಬಾಕ್ಸಿಗೆ ಹಾಕ್ಬಿಡ್ತೀನಿ, ಹಾಗೆ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ದೋಸೆ ಅಂತೂ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸೋಡಾನೂ ಉಪಯೋಗಿಸಿಲ್ಲ, ಏನಿಲ್ಲ ನಾನು. ಎಷ್ಟು ಚೆನ್ನಾಗಿ ಮಸಾಲೆ ದೋಸೆ ಥರ ಹೋಟೆಲ್ ಟೈಪಲ್ಲೇ ಬಂದಿತ್ತು.
ದೋಸೆ, ಇಡ್ಲಿ ಯಾವುದಕ್ಕಾಗಲಿ ಸ್ವಲ್ಪ ಅವಲಕ್ಕಿ, ಸ್ವಲ್ಪ ಮೆಂತ್ಯ ಹಾಕ್ಬಿಟ್ರೆ ನಾವು ಸೋಡಾನ ಉಪಯೋಗಿಸೋದೇ ಬೇಕಾಗಲ್ಲ. ಚೆನ್ನಾಗಿ ಗರಿ ಗರಿಯಾಗಿ ಸ್ಮೂತಾಗಿ ಬರುತ್ತೆ. ದೋಸೆಗೆ ನೆನೆ ಹಾಕುವಾಗ ನಾವು ಅಷ್ಟೇ ಸ್ವಲ್ಪ ಕಡಲೆಬೇಳೆ ಹಾಕ್ಬಿಟ್ರೆ ರೋಸ್ಟ್ ಆಗುತ್ತೆ ಚೆನ್ನಾಗಿ. ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಅವಲಕ್ಕಿ ಇಷ್ಟ ಹಾಕ್ಬಿಟ್ರೆ ಅಕ್ಕಿ ಒಳಗಡೆ ದೋಸೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಬೇಕಂದರೆ ಒಂದೇ ಒಂದು ಸ್ಪೂನ್ ಸಕ್ಕರೆ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ದೋಸೆ ಟೈಪೇ ಬರುತ್ತೆ. ಹೋಟೆಲಲ್ಲಿ ಯಾವ ಥರ ಕಲರ್ ಬರುತ್ತೋ ಆ ಥರನೇ ಸಕ್ಕರೆ ಹಾಕಿದ್ರೆ ಕಲರ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಪ್ಲೀಸ್ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ದೋಸೆ ಎಲ್ಲ ಆಯಿತು ಫ್ರೆಂಡ್ಸ್, ಇನ್ನೇನು ಮಕ್ಕಳು ತಿಂದಿದ್ದಾಯಿತು. ಡಬ್ಬಿಗೆ ಹಾಕೋಣ ಅಂತ ಇನ್ನೊಂದು ಕಡೆಗೆ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗಳು ಬಂದಳು, ಹಾಕ್ಕೊಟ್ಟೆ, ತೋರಿಸ್ತಾ ಇದ್ದಾಳೆ ಕ್ಯಾಮ್ರಾದಲ್ಲಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವತ್ತಿನ ವಿಡಿಯೋ ಇಷ್ಟ ಆಯಿತು friends. Thank you for watching. ಹೀಗೆ ನನ್ನ ವೀಡಿಯೋನ ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡಿ friends. Thank you so much.